ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸಂಚಾರಿ ನ್ಯೂಸ್ಗೆ ಸ್ವಾಗತ. ಇದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಶೇಷ ಏನು ಅಂದರೆ, BMTC conductor exam ಬರೆದಿರುವಂಥ ಆಕಾಂಕ್ಷಿಗಳು ಕೆಲವೊಂದು ಕಮೆಂಟ್ ಮಾಡ್ತಾಯಿದ್ರು. ಟೋಟಲ್ಲು ಬರೆದಿದ್ದು 18,000 ಜನ. 18,000 ಜನ ಕಂಡಕ್ಟ್ರಿಗೆ ಬರೆದಿದ್ದಾರೆ. ಅದರಲ್ಲಿ ಒಂದು 3,000 ಜನ ಆಬ್ಸೆಂಟ್ ಆಗ್ತಾರೆ ಸ್ನೇಹಿತರೆ. ಅಲ್ಲಿಗೆ ಒಂದು 15,000 ಜನ ಕಾಂಪಿಟೇಟರ್ ಇರ್ತಾರೆ. 15,000 ಕಾಂಪಿಟೇಟರ್ ಇದ್ದರೆ ಅಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ನೋಟಿಫಿಕೇಷನಲ್ಲಿ, 30%, 200ಗೆ 30% ಅಂದರೆ ಒಂದೊಂದು ಪೇಪರಲ್ಲಿ 30 30 ಅಂತ ಅಲ್ಲ, ಎರಡೂ ಪೇಪರು ಸೇರಿ 60 ಎಬೋ, ಅಂದರೆ 61 ಇದ್ದರೂ ಎಲಿಜಿಬಲ್ ಆಗ್ತಾರೆ. 59 ಇದ್ದರೆ ಎಲಿಜಿಬಲ್ ಆಗಲ್ಲ. 59 ಇದ್ದರೂ ಎಲಿಜಿಬಲ್ ಆಗಲ್ಲ. ಎರಡೂ ಪೇಪರಿಂದ 60 ಮೇಲೆ ಇರಬೇಕು. 60 ಮೇಲೆ ಇದ್ದವರು ಪ್ಲಸ್ ಇದನ್ನು 75 ಭಾಗ ಮಾಡಿ, 75% ಮಾಡಿ, ಆಮೇಲೆ PUCದು 25% ಮಾಡಿ, ಅಲ್ಲಿಗೆ ಒಂದು ಇದು 30% ಅಂದರೆ ಒಂದು 65 ಎಬೋ, 65 ಎಬೋ ಮತ್ತು ಇದರಲ್ಲೊಂದು PUCಲಿ ಒಂದು 65 ಎಬೋ ಇರೋರು ಆಲ್ಮೋಸ್ಟ್ 1:5 ಸೆಲೆಕ್ಟ್ ಆಗ್ತಾರೆ. ಯಾಕೆಂದರೆ ಇದು ಪೇಪರು ಟಫ್ ಇತ್ತು. ಫಸ್ಟ್ ಪೇಪರಲ್ಲಿ 50 60 ಮಾಡಿರೋರು ಸೆಕೆಂಡ್ ಪೇಪರಲ್ಲಿ ಬರೀ 25 ಗಂಟ, 25, 30ನೂ ರೀಚ್ ಆಗಿಲ್ಲ. ಹಾಗಾಗಿ ಟೋಟಲ್ ಸ್ಕೋರು 100 ಎಬೋ ಆಗೋದು ತುಂಬ ಕಷ್ಟ ಇದೆ. ನನಗೆ ಗೊತ್ತಿರೋ ಸ್ನೇಹಿತರ ಪ್ರಕಾರ ನಾನು ಮಾಹಿತಿ ತಿಳ್ಕೊಂಡೆ. 100 ಪ್ಲಸ್ ಆಗಿರೋರು ಏನೋ ಒಂದು 1000 ಮೆಂಬರ್ ಇರ್ಬೋದು ಅಂತ ನಾನು ಅನ್ಕೊತೀನಿ. ನಾನು ನೋಡಿದ ಪ್ರಕಾರ ಒಂದು 1000 ಮೆಂಬರ್ ಅಂದರೆ ಟೋಟಲ್ಲು 2200 ಅಲ್ವಾ? ಇನ್ನು 1200 ಕೆಟಗರಿಲಿ ಆಗೇ ಆಗುತ್ತೆ. ಆಲ್ಮೋಸ್ಟು ನೀವು ಒಂದು ಸೇಫೆಸ್ಟ್ ಸ್ಕೋರ್ ಅಂದರೆ ಒಂದು 80 ಎಬೋ, ಒಂದು 75 ಎಬೋ ಇರೋರು ಆಲ್ಮೋಸ್ಟು ಎಲಿಜಿಬಲ್ ಆಗ್ತೀರಾ. ವೆಯ್ಟ್ ಮಾಡಿ. ಇವತ್ತು 18ನೇ ತಾರೀಕು. ಇವತ್ತು ವೈಯಕ್ತಿಕವಾಗಿ ಸ್ಕೋರ್ಗಳು ನೋಡ್ಕೊಳ್ಳೋಕೆ ಇವತ್ತು ಲಾಸ್ಟ್ ಡೇಟು. ಆಕ್ಷೇಪಣೆ ಸಲ್ಲಿಸೋರು ಇರೋರು ಇವತ್ತು ಸಲ್ಲಿಸ್ಬೋದು. 18 ಇವತ್ತು ಮುಗಿದ್ರೆ ಇನ್ನು ನಾಳೆ ನಾಡಿದ್ದು BMTCದು 1:5 ಅಥವಾ ಫುಲ್ಲು ಎಲ್ಲರದು ಸ್ಕೋರು KEAನವರು ರಿಸಲ್ಟ್ ಬಿಡುಗಡೆ ಮಾಡ್ತಾರೆ. ಓಕೆ, ತಾಳ್ಮೆಯಿಂದ ವೆಯ್ಟ್ ಮಾಡಿ. ಆದಷ್ಟು ಕಡಿಮೆಗೆ ನಿಲ್ಲುತ್ತೆ. ಕಾಂಪಿಟೇಟರ್ ಕಡಿಮೆ. ಇಡೀ ಕರ್ನಾಟಕ ಇತಿಹಾಸದಲ್ಲೇ ಅತ್ಯಂತ ಕಡಿಮೆ ಕಾಂಪಿಟೇಷನ್ ಅಂದರೆ ಇದು BMTC conductor. Okay ಸ್ನೇಹಿತರೆ, ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.